Audio Jungle. Audio Jungle.
ಈ ವರ್ಷವೂ ಕೂಡ ಒಂದು ಕುರ್ಬಾನಿ ಅನ್ನುವಂಥ ಒಂದು ಪ್ರಾಣಿ ಬಲಿದಾನ ಕೊಡುವಂಥ ಒಂದು ಹಬ್ಬ. ಆದರೆ ಈ ಪ್ರಾಣಿ ಬಲಿದಾನ ಕೊಡುವುದು ಒಂದು ಉದ್ದೇಶ. ಪ್ರಾಣಿ ಬಲಿದಾನ ಕೊಡೋದು ಮೊದಲಿನಿಂದಲೂ ಕೂಡ ಇತ್ತು. ಯಾವಾಗ ಇಸ್ಲಾಂ ಧರ್ಮ ಪ್ರಾರಂಭ ಆಯಿತು, ಅಲ್ಲಿಂದ ಪ್ರಾಣಿ ಬಲಿದಾನ ಕೊಡುವಂಥದ್ದು ಈ Bakrid ಹಬ್ಬ ಆಚರಿಸುತ್ತಾ ಬಂದಿತ್ತು. ಆದರೆ ಒಂದೇ ಒಂದು ವರ್ಷ 1400 ವರ್ಷಗಳ ಹಿಂದೆ ಭಗವಂತ ಮುಲ್ಲಾ ಹಜರತ್ ಇಬ್ರಾಹಿಂ ಸಲಾಂ ಅನ್ನುವಂಥ ಶರಣರಿಗೆ ಒಂದು ಕನಸಾಯಿತು. ನೀವು ಕೊಡುವಂಥ ಬಲಿದಾನ ನನಗೆ ಇಷ್ಟ ಇಲ್ಲ, ನೀವು ಒಂದು ನಿಮ್ಮ ಪ್ರೀತಿ ಆದಂಥ ವಸ್ತುವನ್ನು ಬಲಿದಾನ ಕೊಡಿ ಅಂತೇಳಿ. ಆವಾಗ ಅವರು ತಾನು ಸಾಕಿದಂಥ ಸಾವಿರಾರು ಒಂಟಿಗಳನ್ನು ಬಲಿದಾನ ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಮೊದಲನೇ ದಿವಸ ಅವರು ತಮ್ಮ ಪದ್ಧತಿ ಪ್ರಕಾರ ಬಲಿದಾನ ಒಂಟಿಗಳನ್ನು ಕೊಟ್ಟರು. ಆದರೂ ಅದೇ ದಿವಸ ಮತ್ತು ಅವರಿಗೆ ಕನಸಾಯಿತು, ಈ ಬಲಿದಾನದಿಂದ ನನಗೆ ಇಷ್ಟಪಟ್ಟಿಲ್ಲ, ಆದರೆ ನಿನಗೆ ಪ್ರೀತಿ ವಸ್ತು ಯಾವುದಿದೆ ಅದನ್ನೇ ಬಲಿದಾನ ಕೊಡು ಅಂತೇಳಿ. ಎರಡನೇ ದಿವಸ ಮತ್ತು ಸಾಕಿದಂಥ ವಿಶೇಷವಾದಂಥ ಪ್ರಾಣಿಯನ್ನು ಕೊಟ್ಟರು. ಆದರೂ ಕೂಡ ಅವರು ನೆಮ್ಮದಿ ಆಗಲಿಲ್ಲ. ಮೂರನೇ ದಿವಸ ಅವರು ನೆನಪಿಸಿಕೊಂಡರು, ಈ ಜಗತ್ತಿನಲ್ಲಿ ನನಗೆ ಅತಿ ಪ್ರೀತಿಯಾದಂಥ ವಸ್ತು ಯಾವುದಂದರೆ ಅವರು ಒಬ್ಬರೇ ಒಬ್ಬ ಮಗ, ಅದು ವಯಸ್ಸಾದ ಮೇಲೆ ಹುಟ್ಟಿದರು. ಆ ಮಗನನ್ನು ಭಗವಂತ ಅವನು ಇದನ್ನು ಬಲಿದಾನ ಕೇಳ್ತಾನೆ, ನಾವು ಕೊಡಲಿಕ್ಕೆ ಸಿದ್ಧ ಅಂತ ಹೇಳಿ ತಮ್ಮ ಹೆಂಡತಿಯನ್ನು ಹೋಗಿ ಕೇಳಿದಾಗ ಆ ಭಗವಂತ ಕೊಟ್ಟಿದ್ದ ವಸ್ತು ನಮ್ಮದೇನು ಅದರೊಳಗೆ ಹಾಕಿದೆ, ಅದನ್ನು ಕೊಡ್ರಿ ಅಂತ ಹೇಳಿದರು. ಅವಾಗ ಮಗನನ್ನು ಕೇಳಿದರು. ಆ ಮಗ ಹೇಳಿದ್ರು, ಯಾವಾಗ ಭಗವಂತ ನನ್ನನ್ನು ಕೇಳಿದಾನಂದರೆ ಈ ಜಗತ್ತಿನಲ್ಲಿ ಒಂದಾ ಒಂದು ದಿನ ನಾವು ಇದರಿಂದ ಹೋಗಬೇಕು, ಇಲ್ಲಿ ಇರ್ಲಿಕ್ಕೆ ಬಂದಿಲ್ಲ, ಈ ಬಲಿದಾನ ಕೊಡಲಿಕ್ಕೆ ನಾನೆಲ್ಲ ರೆಡಿ ಇದ್ದೇನೆ, ನೀವು ಬಲಿದಾನ ಕೊಡ್ರಿ ಅಂತೇಳಿ. ಆವಾಗ ಆ ಮಗನನ್ನು ಬಲಿದಾನ ಕೊಡಲಿಕ್ಕೆ ಸಿದ್ಧ ಮಾಡಿ ಇವತ್ತಿನ ದಿವಸ ಆ ಮಗನಿಗೆ ಬಲಿದಾನ ಕೊಡುವಂಥ ಎಲ್ಲ ಕಾರ್ಯಕ್ರಮವನ್ನು ಸಿದ್ಧ ಮಾಡಿ, ಆ ಮಗನಿಗೆ ಬಲಿದಾನ ಕೊಡಲಿಕ್ಕೆ ಎಲ್ಲ ರೆಡಿ ಮಾಡಿ, ಒಂದು ಪ್ರದೇಶದಲ್ಲಿ, ಒಂದು ಬೇರೆ ಒಂದು ಜಾಗದಲ್ಲಿ ಒಯ್ದು ಅವನಿಗೆ ಕೈಯು ಕಾಲು ಎಲ್ಲವನ್ನು ಕಟ್ಟಿ, ಕಣ್ಣಿಗೆ ಕಪ್ಪು ಬಟ್ಟೆ ಹಾಕಿ, ಆ ಬಲಿದಾನ ಕೊಡುವ ತಾನೂ ಕೂಡ ಕಣ್ಣಿಗೆ ಒಂದು ಕಪ್ಪು ಬಟ್ಟೆಯನ್ನು ಹಾಕೊಂಡು ಆ ಚೂರಿ ಆಡುವಾಗ ಆ ಭಗವಂತಿಗೆ ನೆಮ್ಮದಿ ಆಯಿತು. ಇವರು ನನ್ನ ಮಾತಿಗೆ ಒಪ್ಕೊಂಡು ಮಗನ ಕೊಡಲಿಕ್ಕೆ ಸಿದ್ಧರಾಗಿದ್ದಾರಲ್ಲ, ಇಂಥ ಮನುಷ್ಯ ಈ ದೇಶದಲ್ಲಿ, ಇದರಲ್ಲಿ ಯಾವುದು ವರ್ಲ್ಡ್ನಲ್ಲಿ ಇವ ಒಬ್ಬನೇ ಇದ್ದಾನೆ ನನ್ನ ಪ್ರೀತಿ ಇದ್ದಂಥ ಮನುಷ್ಯ ಅಂತೇಳಿ ಆ ಜಾಗಕ್ಕೆ ಪ್ರಾಣಿಯನ್ನು ಕೊಟ್ಟು ಅವರನ್ನು ಸೇರಿಸ್ಕೊಂಡ್ರು ಅವ್ರ ಮಗನ. ಅವರು ನನ್ನ ಮಗನೇ ಅಂತೇಳಿ ಆ ಚೂರಿ ಅದೇನು ಚಾಕು ಅವನು ಇದ್ರ ಮೇಲೆ ಆಡಿಸಿ, ಅದು ಯಾವ್ದು ತನ್ನ ಮಗನಿಗೆ ಪ್ರಾಣ ಕೊಟ್ಟಿತ್ತು. ಒಂದು ಸಿಟ್ಟಿಗೆ ಬಂದು ಆ ಬಗದಂಥ ಚಾಕು ಆ ಸಮುದ್ರದಲ್ಲಿ ಹೋಗಿ ಆ ಮೀನಕ್ಕೆ ಕಟ್ಟಾಗೈತಿ. ಆ ಮೀನಿಗೆ ಯಾರೂ ಅದು ತೊಗೊಂಬಂದ ಅದು ನಾವು ಹಲಾಲ್ ಅಂತ ಏನು ಮಾಡ್ತೇವೆ, ಅದು ಮಾಡೋದಿಲ್ಲ, ಆಟೋಮೆಟಿಕ್ ಅಲ್ಲಿ ಕಟ್ಟಾಗುತ್ತದೆ ಅದು. ಅಂತ ಆ ಒಂದು ಆದಂಥ ಘಟನೆ ಅವ್ರು ಹೊಳ್ಳಿ ನೋಡಿದಾಗ ಅವ್ರು ಅಂದರು, "ನೀನು ಏನು ಮೋಸ ಮಾಡಿದಿ?" ಅಂದರು. ಅವ್ರು ಪರಮಾತ್ಮವೇ ಅಂದರು, "ನನಗೇನು ಮೋಸ ಮಾಡಿದಿ? ನನಗೇನು ನೀನು ಮಾತು ಕೊಟ್ಟಿದ್ದಿ? ನೀ ಇದನ್ನು ಮಾಡಿದಲ್ಲ" ಅಂತ ಹೇಳಿದಾಗ, ಆ ಸಮಯದಾಗ ಆ ಪರಮಾತ್ಮನಿಂದ ಆದೇಶ ಆಗ್ತತಿ, ನೀವು ಮುಂದೆ ಯಾರೇ ಕುರ್ಬಾನಿ ಕೊಟ್ಟರು ನಿಮಗೆ ಅಂಥ ಸಂದರ್ಭ ಬಂದರೆ ನಿಮ್ಮ ಮಕ್ಕಳ ಸಲುವಾಗಿ, ನಿಮ್ಮ ದೇಶ ಸಲುವಾಗಿ ನಿಮ್ದು ಯಾವುದೇ ಪ್ರಾಣ ತ್ಯಾಗ ಮಾಡಲಿಕ್ಕೆ ಸಿದ್ಧ ಇದ್ರೆ ಈ ಪ್ರಾಣಿ ಬಲಿದಾನ ಮಾಡ್ರಿ ಅಂತೇಳಿ ಆ ಸಂದರ್ಭದಲ್ಲಿ ಪರಮಾತ್ಮನ ಆದೇಶ ಆಗಿದೆ. ಇವತ್ತು ನಾವೇನು ಮಾಡ್ತೇವೆ? ಬಡ ಬಡ ಹೋಗ್ತೇವೆ, ಪ್ರಾಣಿ ತೊಗೊಂಬರ್ತೇವೆ, ಬಲಿದಾನ ಕೊಡ್ತೇವೆ. ಆದ್ರೆ ಆ ಬಲಿದಾನ ಹಿಂದೆ ಬಹಳಷ್ಟು ಶಕ್ತಿ ಇದೆ. ಯಾಕಂದ್ರೆ ನಾವು
ಈಗ ತಾನೇ ನಾವು ಮಾತಾಡುವಂಥದ್ದು ಏನೂ ಉಳಿಸಿಲ್ಲ. ಉಸ್ಮಾನ್ ಕಾಕಾರ ಮಾರ್ಮಿಕವಾಗಿ ಏನೈತಿ, ಹಿಂದೂ ಮುಸ್ಲಿಂ ಅನ್ನೋದು ಬಾಂಧವ್ಯ ಯಾವ ಥರ ಇರ್ಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ಒಳಗೆ ಇವರು ಈದ್ ಮುಬಾರಕ್ ಟೈಮ್ದಲ್ಲಿ ಅವರು ಯಾವ ಥರ ಕುರ್ಬಾನಿ ಇದು ಮಾಡ್ತಾರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನೈತಿ ಇವ್ರು ಹೇಳ್ದಂಗೆ ಕಾಕಾರ ಹೇಳ್ದಂಗೆ ನಾವು ಏನೈತಿ ಒಂದು ದೇವಿಗಾಗಿ ಮತ್ತು ಇನ್ನೊಂದು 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 ದೇವರಿಗೆ ಏನೈತಿ ನಾವು ಒಂಥರ ಜಾತಿಗೆ ಇದು ಮಾಡೋದ್ರಿಂದ ಅದೇನೈತಿ ಕುರ್ಬಾನಿ ಥರ ಕೊಟ್ಟಂಗೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅದೊಂದು ಒಬ್ಬ ಮನುಷ್ಯನ ಏನೈತಿ ಒಂದು ಇದು ಹೋಗೋದು ಥರ, ಅದು ಏನೋ ಒಂದು ಕೆಟ್ಟ ಗಳಿಗೆ ಮಾಡಿರ್ತಾರಲ್ಲ, ಏನೋ ಒಂದು ಅನಾನುಕೂಲ ಆದಂಥ ಮನುಷ್ಯನಿಗೆ ಏನೈತಿ ಒಂದು ಒಳ್ಳೆಯ ರೀತಿ ಆದಾಗ ಆ ದೇವ್ರ ನೆನೆಸ್ಕೊಂಡು ನಾವು ಕೊಡೋದ್ರಿಂದ ನಮ್ಮ ಪಾಪ ಪರಿಹಾರಗಳು ಎಲ್ಲ ನಿವಾರಣೆ ಆಗಲಿ ಅಂತೇಳಿ ಇದು ಮಾಡ್ತಿರ್ತಾರೆ. ಅದೇ ಥರ ಏನೈತಿ ಈ ಸಭೆ ಸೇರೋದ್ರಿಂದ ಇಡೀ ನಮ್ಮ ಕರ್ನಾಟಕದ ಐತೋ ಇಲ್ಲ ಗೊತ್ತಿಲ್ಲ, ಕರ್ನಾಟಕದ ಒಂದು Kolhar ಒಂದೇ ಅಂತ ನನಗೆ ಅನಿಸ್ತದೆ. ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಒಂದು ಕೈ ಕೈ ಕೂಡಿಸುವಂಥದ್ದು ಮತ್ತು ಒಂದು ಬಾಂಧವ್ಯವನ್ನು ಬೆಳೀಲಿ ಅನ್ನೋದು, ಹಿಂದೂ ಮುಸ್ಲಿಂ ಅನ್ನೋದು ಮಾದರಿ ಆಗುವಂಥದ್ದು ಏನೈತಿ ಯಾವ್ದಾದ್ರು ಇದ್ರೆ ನಮ್ಮ Kolhar ಪಟ್ಟಣ ಪಂಚಾಯತಿ ಅನ್ನೋದು ನನಗೊಂದು ಹೆಮ್ಮೆ ವಿಷಯ. ಅದೇ ಥರನಾಗಿ ನಾನು ಒಂದು ಸ್ವಲ್ಪ 3 ವರ್ಷದಿಂದ ನೋಡ್ತಾ ಇದ್ದೀನಿ, ಸ್ವಲ್ಪ ಜನಸಂಖ್ಯೆ ಕಮ್ಮಿ ಆಗ್ತಾ ಇದ್ದಾರೆ. ಯಾಕೆ ಇವಾಗ ಇಸ್ಲಾಂ.
ಹೇಳುತ್ತಾ, ನಮ್ಮ ಸರ್ವ ಸದಸ್ಯರು ನಾನು ಒಳಗೊಂಡು ನಾನು Bakrid ಹಬ್ಬದ ಶುಭಾಶಯ ಹೇಳಕ್ಕೆ ಈ ರೀತಿ ಇಸ್ಲಾಂ ಕುಟುಂಬದ ಏನು ಮಾಡಿ ತಮ್ಮರು ಅಣ್ಣರು ನಮ್ಮ ಮುಸ್ಲಿಂ ಬಾಂಧವರು, ನಮ್ಮ ಹಿಂದೂಗಳು ಕೂಡಿ ಸರಿಯಾಗಿ ಅಣ್ಣ ತಮ್ಮರ ರೀತಿ ಎಲ್ಲರೂ ಕೂಡಿ ಒಂದಾಗಿ ಹೋಗೋಣ ಅಂತ ಹೇಳಿ.
ವೇದಿಕೆ ಮೇಲೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರನೇ ಊರಿನ ಹಿರಿಯರು, ಮಾರ್ಗದರ್ಶಕರು ಪೀರ್ ಅಹಮದ್ ಬಿರ್ಗಾಯಿ ಅವರು ಕೂಡ ಏನಕ್ಕೆ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರನೇ ಹಿರಿಯರಾದ ಮೊಹಮ್ಮದ್ ಸಾಬ್ ಹೊನ್ಯಾಳ್ ಅವರು ಕೂಡ ಏನಕ್ಕೆ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರನೇ ಆಯಿಲ್ ತಹಶೀಲ್ದಾರ್ ಅವರು ಕೂಡ ಏನಕ್ಕೆ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಪವಿತ್ರವಾದ ತ್ಯಾಗ ಮತ್ತು ಬಲಿದಾನ ಹಬ್ಬದ ಪ್ರಯುಕ್ತ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.